Kannada ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು ಶಿವಮೊಗ್ಗಕ್ಕೆ ಭೇಟಿ ನೀಡಿ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳೊಂದಿಗೆ ಹಾಗೂ ಸರ್ಕಾರದ ಪ್ರಮುಖ ಇಲಾಖಾ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಕೇಂದ್ರ ಸರ್ಕಾರವು ಭಾರತದಂತಹ ಬೃಹತ್ ರಾಷ್ಟ್ರದ ಎಲ್ಲ ರಾಜ್ಯಗಳಿಗೆ ಅನ್ವಯವಾಗುವಂತೆ ಏಕರೀತಿಯ ಭಾಷಾ ನೀತಿಯನ್ನು ಅನುಷ್ಠಾನಕ್ಕೆ ತರುವ ಅಗತ್ಯವಿದೆ ಎಂದು ತಿಳಿಸಿದರು.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಳೆದ 30 ವರ್ಷಗಳಿಂದ ಕನ್ನಡದ ಅನುಷ್ಠಾನ ರಾಜ್ಯದ ಬೇರೆ ಬೇರೆ ವಿಭಾಗಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಮಟ್ಟದಲ್ಲಿ ಹೇಗೆ ಅನುಷ್ಠಾನಗೊಂಡಿದೆ ಎಂಬುದನ್ನು ಪರಿಶೀಲಿಸಿ ಒಂದು ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕಳಿಸಿ, ಕನ್ನಡದ ಅನುಷ್ಠಾನ ಸರಿಯಾಗಿ ಇಲ್ಲದೇ ಇದ್ರೆ ಅದರ ಬಗ್ಗೆ ಕ್ರಮ ತೆಗೆದುಕೊಂಡು ಕನ್ನಡವನ್ನ ಬೆಳೆಸುವ ದಿಕ್ಕಿನಲ್ಲಿ ಏನು ಕೆಲಸ ಮಾಡ್ಬೋದು ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡುವಂತ ಒಂದು ಸಂಸ್ಥೆ ಇದು ಪ್ರಾಧಿಕಾರ. ನಾವು ಈಗಾಗಲೇ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಮೊದಲಾದ ಜಿಲ್ಲೆಗಳಲ್ಲಿ ಕನ್ನಡದ ಅನುಷ್ಠಾನ ಹೇಗಿದೆ ಎಂಬುದನ್ನು ಪರಿಶೀಲಿಸಿದ್ದೇವೆ. ಇದೆಲ್ಲ ಮುಗಿಸಿ ಮಧ್ಯೆ ರಾಜ್ಯೋತ್ಸವದ ಕಾರ್ಯಕ್ರಮಗಳೆಲ್ಲ ಬಂದದ್ರಿಂದ ಸ್ವಲ್ಪ ತಡವಾಗಿ ಶಿವಮೊಗ್ಗಕ್ಕೆ ಬಂದಿದ್ದೀವಿ. ಶಿವಮೊಗ್ಗಕ್ಕೆ ಬಂದಾಗ ನಾವು ಶಿವಮೊಗ್ಗದ ಬಗ್ಗೆ ತುಂಬಾ ಗೌರವ ಇಟ್ಟುಕೊಂಡೇ ಬಂದಿದ್ದೀವಿ ಎಂಬುದು ಬಹಳ ಪ್ರಮುಖವಾದ ಅಂಶ. ಯಾಕಂತಂದ್ರೆ shivamogga ಕನ್ನಡದ ಕೇಂದ್ರ ಇದು. ಇಲ್ಲಿ ಕನ್ನಡ ಕುಂಠಿತಗೊಂಡ್ರೆ, ಇಲ್ಲಿ ಕನ್ನಡ ಸರಿಯಾಗಿ ಅನುಷ್ಠಾನ ಆಗದೇ ಹೋದ್ರೆ ಅದರ ಪರಿಣಾಮ ಇಡೀ ರಾಜ್ಯದ ಮೇಲೆ ಆಗ್ತದೆ. ಹಾಗಾಗಿ ಶಿವಮೊಗ್ಗವನ್ನ ತುಂಬಾ ಗೌರವದ, ಯಾಕಂದ್ರೆ ಇದು ಇತಿಹಾಸ ಪ್ರಸಿದ್ಧವಾದ ಜಾಗ, ಕನ್ನಡದ ಕೇಂದ್ರ. ಇಲ್ಲಿ ಅನೇಕ ಇಬ್ಬರು ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಇಲ್ಲಿಂದಲೇ ಬಂದಿದ್ದಾರೆ, ಒಬ್ಬರು ರಾಷ್ಟ್ರಕವಿ ಇಲ್ಲಿಂದಲೇ ಬಂದಿದ್ದಾರೆ, ಸಮಾಜವಾದಿ ಧುರೀಣರೆಲ್ಲ ಈ ಪ್ರದೇಶದಿಂದಲೇ ಬಂದು ರಾಷ್ಟ್ರ ರಾಜಧಾನಿಯಲ್ಲಿ ಕನ್ನಡದಲ್ಲಿ ಮಾತಾಡಿದವರು ಕೂಡ ಇದೇ ಪ್ರದೇಶದಿಂದ ಬಂದಿದ್ದಾರೆ. ಇದು ನಮ್ಮ ನಿರೀಕ್ಷೆಯ ಮಟ್ಟದಲ್ಲಿ ಈ ಕಾಲಘಟ್ಟದಲ್ಲಿ ಕನ್ನಡ ಅನುಷ್ಠಾನ ಆಗ್ತಾ ಇಲ್ಲ ಎಂಬುದು ನಮ್ಮ ಗಮನಕ್ಕೆ ಬಂದಿದೆ. ಅಥವಾ ಅನುಷ್ಠಾನ ಆದ್ರೂ ಕೂಡ ಅಧಿಕಾರಿಗಳು ಅದನ್ನ ಒಂದು ಕನ್ನಡವನ್ನ ಒಂದು ಹೃದಯದ ಭಾಷೆಯಾಗಿ ಗ್ರಹಿಸಿ ಕನ್ನಡವನ್ನ ಅನುಷ್ಠಾನ ಮಾಡುವುದರ ಕಡೆಗೆ ಇನ್ನೂ ಕೂಡ ಗಮನ ಸೆಳಿಬೇಕು ಎಂಬ ಅಂಶವನ್ನು ನಾವು ಅವರ ಗಮನಕ್ಕೆ ತಂದಿದ್ದೀವಿ. ಯಾಕಂದ್ರೆ ಸರ್ಕಾರದ ಒಂದು ಸುಮಾರು 3000 ಆದೇಶಗಳಿದೆ ಕನ್ನಡ ಪರವಾದ್ದು. ಅದು ಅನುಷ್ಠಾನಕ್ಕೆ ಬರಬೇಕಾದ್ರೆ ಅಧಿಕಾರಿಗಳು ಆ ಆದೇಶಗಳನ್ನ ಅರ್ಥ ಮಾಡಿಕೊಂಡು ಅದನ್ನ ತಮ್ಮ ಹೃದಯದ ಭಾಷೆಯಾಗಿ ಮಾಡಿಕೊಂಡು ಮಾಡಬೇಕು. ಉದಾಹರಣೆಗೆ ನಾವು ಶಿವಮೊಗ್ಗದ ಮುಖ್ಯ ರಸ್ತೆಗಳಲ್ಲೇ ನೋಡಿದ್ವಿ, ಸರ್ಕಾರದ ಬಹಳ ಮುಖ್ಯ ಆದೇಶವಾದ 60% ಕನ್ನಡದಲ್ಲಿರಬೇಕು, 40% ಕನ್ನಡದಲ್ಲಿರಬೇಕು, ಬೇರೆ ಭಾಷೆಗಳಲ್ಲಿ ಇರಬಹುದು ಎಂಬ ಅತ್ಯಂತ ಪ್ರಜಾಸತ್ತಾತ್ಮಕವಾದ ಒಂದು ಆದೇಶವನ್ನು ಕೊಟ್ಟರು ಕೂಡ ಶಿವಮೊಗ್ಗದಂಥ ಒಂದು ಬಹಳ ಮುಖ್ಯ ನಗರದ ಬಹುತೇಕ ಪ್ರದೇಶಗಳಲ್ಲಿ ನಾವು ಇಂಗ್ಲಿಷ್ ಬೋರ್ಡ್ಗಳನ್ನು ಕೂಡ ಕಂಡಿದ್ದೇವೆ. ಅದನ್ನು ಸಂಬಂಧಿಸಿದವರ ಗಮನಕ್ಕೆ ತಂದಿದ್ದೇವೆ. ಅವರು ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾನು ಅವರಿಗೊಂದು ಸವಾಲನ್ನು ಕೂಡ ಕೊಟ್ಟಿದ್ದೇನೆ, ಮುಂದಿನ ಒಂದು ವರ್ಷದಲ್ಲಿ 100ಕ್ಕೆ 100 ಕನ್ನಡದ ಅನುಷ್ಠಾನ ಶಿವಮೊಗ್ಗದಲ್ಲಿ ಆದ್ರೆ ಅದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೂಡ ಒಂದು ಮಾದರಿ ಆಗ್ತದೆ ಅಂತ ಅನೇಕ ಅಧಿಕಾರಿಗಳು ಅದನ್ನು ಒಪ್ಕೊಂಡಿದ್ದಾರೆ, ಮಾಡೋಣ ಅಂತ ಉತ್ಸಾಹದಿಂದ ಹೇಳಿದ್ದಾರೆ. ಇದು ಒಂದು. ಎರಡನೇದು, ಈಗ ಇಲ್ಲಿ ಸುಮಾರು 1500ರಷ್ಟು ಖಾಸಗಿ ಕೈಗಾರಿಕೆಗಳು ಬಂದಿವೆ. ಈ ಕೈಗಾರಿಕೆಗಳಲ್ಲಿ ಕನ್ನಡಿಗರು ಎಷ್ಟಿದ್ದಾರೆ, ಬೇರೆ ಭಾಷಿಕರು ಎಷ್ಟಿದ್ದಾರೆ ಎಂಬ ಒಂದು ಅಂಕಿಅಂಶವನ್ನು ನಮಗೆ ಕಳಿಸ್ಬೇಕು ಅಂತ ಹೇಳಿದ್ವಿ. ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಸಭೆಗೆ ತಂದಿರಲಿಲ್ಲ, ಆದ್ರೂ ಅವರು ಹೊಸದಾಗಿ ಬಂದಿದ್ದಾರಂತೆ, ಕಳಿಸಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಬಹಳ ಮುಖ್ಯವಾಗಿದೆ. ಯಾಕೆ ಅಂತಂದ್ರೆ ಕರ್ನಾಟಕದ ಎಲ್ಲಾ ಕಡೆ ಕೂಡ ತಲೆ ಎತ್ತುತ್ತಿರುವ ಕೈಗಾರಿಕೆಗಳು ಇಲ್ಲಿಯ ಮಣ್ಣು, ಇಲ್ಲಿಯ ನೀರು, ಇಲ್ಲಿಯ ವಾತಾವರಣ, ಇದು ಎಲ್ಲದರಿಂದ ಏನಾಗಿದೆ ಅಂದ್ರೆ ಅನೇಕ ಬಹುರಾಷ್ಟ್ರೀಯ ಕಂಪನಿಗಳನ್ನ ಕರ್ನಾಟಕ ಆಕರ್ಷಿಸ್ತಾ ಇರೋದು ನಿಜ. ಆದರೆ ಹಾಗೆ ಆಕರ್ಷಣೆಗೆ ಒಳಪಟ್ಟು ಇಲ್ಲಿಗೆ ಬಂದ ಕಂಪನಿಗಳು ಗ್ರೂಪ್ ಸಿ ಮತ್ತು ಡಿ ಅಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡ್ತಿದೆಯೋ ಎಂಬ ಪ್ರಶ್ನೆ ಬಂದಾಗ ಅಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರು ಇಲ್ಲ. ಈಗ ಶಿವಮೊಗ್ಗದ್ದೇ 80% ಕನ್ನಡಿಗರಿದ್ದಾರೆ ಅಂತ ಅಧಿಕಾರಿಗಳು ಹೇಳಿದ್ರು. ಅದೇನು ಅಂಥ ನಿರಾಶಾದಾಯಕವಾದ ಅಂಕಿಅಂಶ ಅಲ್ಲ ಅದು. 80ರಷ್ಟು ಇದ್ರೂ ಕೂಡ ಸರಿಯೇ. ಯಾಕಂದ್ರೆ ಭಾರತದ ಸಂವಿಧಾನದ ಅಡಿಯಲ್ಲಿ ಒಬ್ಬ ಭಾರತೀಯ ದೇಶದ ಎಲ್ಲಾ ಕಡೆ ಯಾವ ಕಡೆ ಬೇಕಾದ್ರೂ ಹೋಗಿ ಕೆಲಸ ಮಾಡ್ಬೋದು. ಒಬ್ಬ ಡ್ರೈವರ್ ಅವನು ದೇಶದ ಎಲ್ಲಾ ಕಡೆ ಕೂಡ ಗಾಡಿ ಚಲಾಯಿಸಬಹುದು, ಆ ಅಧಿಕಾರ ಇದೆ ಅವನಿಗೆ. ಆದ್ರೆ ಈಗ ಇಲ್ಲಿ ಅನೇಕ ಹೋಟೆಲ್ಗಳಲ್ಲಿ ನಾವು ನೋಡಿದ್ದೀವಿ, ಉತ್ತರ ಪೂರ್ವ ರಾಜ್ಯಗಳ ಅನೇಕರು ಇಲ್ಲಿ ಕೆಲಸ, ಸಣ್ಣ ಸಣ್ಣ ಹೋಟೆಲ್ಗಳಲ್ಲಿ ಕೂಡ ಕನ್ನಡಿಗರ ಹೊರತಾಗಿ ಉತ್ತರ ಪೂರ್ವ ರಾಜ್ಯಗಳ ಜನಗಳು ಕೆಲಸ ಮಾಡ್ತಾ ಇದ್ದಾರೆ. ಇದು ಸಂವಿಧಾನ ಪ್ರಕಾರ ಅಥವಾ ದೇಶದ ಕಾನೂನಿನ ಪ್ರಕಾರ ತಪ್ಪಲ್ಲ ಇದು. ಬಟ್ ಹೊರ ದೇಶದವರು, ಹೊರ ಭಾಷಿಕರು ಬಂದು ಇಲ್ಲಿ ಕೆಲಸ ಮಾಡುವಾಗ ಸ್ಥಳೀಯ ಭಾಷೆ ಏನಾಗ್ತದೆ ಎಂಬುದು ನಮಗೆ ಮುಖ್ಯ ಪ್ರಶ್ನೆ. ಈ ಸ್ಥಳೀಯ ಭಾಷೆ ಅನ್ಯ ಭಾಷಿಕರ ಏನು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾಗ ಸ್ಥಳೀಯ ಭಾಷೆ ಕುಸಿದು ಹೋಗ್ತಿದೆಯಲ್ಲ, ಇದನ್ನು ಹೆಂಗ್ ಮಾಡಬಹುದು ಎಂಬುದನ್ನ ಮುಂದಿನ ದಿವಸದಲ್ಲಿ ಅಧಿಕಾರಿಗಳು ಚರ್ಚೆ ಮಾಡುವುದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತು ಈಗ ಇಲ್ಲಿ ಬರುವ ಕೈಗಾರಿಕೆಗಳಲ್ಲಿ, ಹೋಟೆಲ್ ಉದ್ಯಮದಲ್ಲಿ ಎಷ್ಟು ಜನ ಕನ್ನಡಿಗರು ಇದ್ದಾರೆ ಎಂಬ ಅಂಕಿಅಂಶಗಳನ್ನು ಅವರು ನಮಗೆ ಕೊಡುವುದಕ್ಕೆ ಒಪ್ಪಿದ್ದಾರೆ. ಮತ್ತು ಇದನ್ನು ಹೆಂಗೆ ಇಲ್ಲಿ ಕನ್ನಡಿಗರು ಹೆಚ್ಚು ಸಂಖ್ಯೆಯಲ್ಲಿ ಬರುವ ಹಾಗೆ ಮಾಡಬೇಕು ಎಂಬುದನ್ನು ಅಭಿವೃದ್ಧಿ ಪ್ರಾಧಿಕಾರ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ರಾಜ್ಯ ಸರ್ಕಾರದ ಜೊತೆ ಚರ್ಚೆ.